ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಲಗ್ಗೆರೆಯ ಬೆಥೆಲ್ ಮಿಷನ್ ಕಾಲೇಜಿನ 27ನೇ ಪದವೀಧರರ ದಿನದ ಕಾರ್ಯಕ್ರಮದಲ್ಲಿ ಲಗ್ಗೆರೆ ನಾರಾಯಣಸ್ವಾಮಿಯವರು ಪಾಲ್ಗೊಂಡು ಕಾರ್ಯಕ್ರಮಕ್ಕೆ ಶುಭವನ್ನ ಹಾರೈಸಿದ್ರು. ಅತ್ಯಾಚಾರಿ ಗೂಂಡಾ ಶಾಸಕರನ್ನ ದೂರ ಇಟ್ಟು ವಿದ್ಯಾರ್ಥಿಗಳ ಕಾರ್ಯಕ್ರಮ ನಡೆಸಿದ್ದಕ್ಕಾಗಿ bethel ಸಂಸ್ಥೆಗೆ ಶುಭ ಹಾರೈಸಿದ್ರು.
ಎಲ್ರಿಗೂ ನಮಸ್ಕಾರ. 27ನೇ ಪದವೀಧರ ದಿನವನ್ನ ನಮ್ಮ bethel ಮಿಷನ್ ಆಸ್ಪತ್ರೆಯ ಈ ಒಂದು ಕಾರ್ಯಕ್ರಮದಲ್ಲಿರ್ತಕ್ಕಂಥ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗೌರವಾನ್ವಿತ ಪ್ರಾಂಶುಪಾಲರು, ಡೇನ್ ಮತ್ತೆ ನಮ್ಮ ಕಾರ್ಪೊರೇಟರ್ಸ್ ಅವರೇ, ಇಂದು ಪದವಿ ಪಡೆದಂತ ಎಲ್ಲ ವಿದ್ಯಾರ್ಥಿಗಳೇ, ಮುಂದೆ ಪದವಿ ಪಡಲಿಕ್ಕೆ ವಿದ್ಯಾಭ್ಯಾಸ ಮಾಡ್ತಾ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳೇ, ಬಂಧುಗಳೇ, ನೀವೆಲ್ಲ ಎರಡನೇ ತಾಯಿಗೆ ಸಮ. ಶಿಶುಶಕ್ತಿ ಮಾಡುವ ಎದ್ದಾಗ ಬುದ್ಧಿ ಇಲ್ಲದೆ ಪ್ರಜ್ಞೆ ಇಲ್ಲದಿರುವಂತ ಮಕ್ಕಳನ್ನ ತಾಯಿ ರಕ್ಷಣೆ ಮಾಡ್ತಾರೋ, ಕಾಯಿಲೆಯಿಂದ ಬಳಲ್ತಕ್ಕಂಥ ರೋಗಿಯನ್ನ ರಕ್ಷಣೆ ಮಾಡ್ತಕ್ಕಂಥ ಶಿಕ್ಷಕರು ನೀವು. ನೀವು ಎರಡನೇ ತಾಯಿಗೆ ಸಮ. ಇವತ್ತು ನರ್ಸಿಂಗ್ ಸೇರಿದ್ರಿ, ನಿಮ್ಮ ಪ್ರಾಣವನ್ನ ಒತ್ತೆ ಇಟ್ಟು ರೋಗಿಗಳನ್ನ ರಕ್ಷಣೆ ಮಾಡ್ತೀರಿ. ಇವತ್ತು ವಿಶ್ವದಲ್ಲೇ ಮಾರಕವಾದಂತ ರೋಗವನ್ನ ಒಪ್ಸಂತ ವ್ಯಕ್ತಿಯನ್ನ ನೀವು ಅವ್ರ ಜೊತೆ ನಮ್ಮ ಜೊತೆ ಬ್ಯಾನರ್ ಹಾಕಿದ್ರೆ ತಪ್ಪಲ್ವಾ? ನಾವಿಲ್ಲಿ ವಿರೋಧ ಮಾಡಿ ಗಲಾಟೆ ಮಾಡ್ಬೇಕು ಅಂತಾನೆ ಬಂದಿದ್ವಿ. ಆದರೆ ನಿಮ್ಮ ಮುಖ ನೋಡಿದ ತಕ್ಷಣ ನಿಮ್ಮ ಸರ್ವೀಸು, ನಿಮ್ಮ ಕಷ್ಟ, ನಿಮ್ಮ ಶ್ರಮ ನೋಡಿ ಬೇಡ ಏನು ಅಂತ. ಒಬ್ಬ HIV ಹಚ್ಚುವಂತವನು, ಅವನು ಎಲೆಕ್ಟೆಡ್ ಬಾಡಿ ಆಗಿರ್ಲಿ, ಮಂತ್ರಿ ಆಗಿರ್ಲಿ, ಪ್ರಧಾನಿ ಆಗಿರ್ಲಿ, ಅವನು ಇನ್ನೇನೇ ಆಗಿರ್ಲಿ ಪ್ರಪಂಚದಲ್ಲಿ, ಬೇರೆ ಸಹಪಾಠಿಗಳಿಗೆ HIV ಹಚ್ಚುವಂತವನ್ನ ನೀವು ವೇದಿಕೆಲ್ಲ ಕರಿತೀರಿ, ಅವ್ನು ಶಾಸಕ ಆದ್ರೆ ಏನಂತ ನಮ್ಮ ವಾರ್ಡ್ ಕರಿತೀರಿ ಅಂದ್ರೆ ನಾವಿಲ್ಲಿ ಜನರಿಗೆ ಮತ ಕೊಟ್ಟು ಅವ್ರ ಋಣದಲ್ಲಿ ಇರ್ತೀವಿ. ಆದ್ರೇನು ನಿಮ್ಮ ಮೇಲೆ ಇಟ್ಟಿರುವಂತಹ ಗೌರವ, ಈ ಸಂಸ್ಥೆ ಮಾಡ್ತಕ್ಕಂಥ ಸೇವೆ ಗೌರವ. ಸೊ ಹಾಗಾಗಿ ನಮ್ಮ ಎಲ್ಲರ ಪ್ರೀತಿ, ನೀವೇನ್ ನಮ್ಮನ್ನ ಕರೀದಿದ್ರು ನಿಮ್ಮ ಮೇಲೆ ಪ್ರೀತಿ ಗೌರವ ನಮ್ಗೆ ಕಡಿಮೆ ಆಗೋದಿಲ್ಲ, ಯಾವಾಗೂ ಇರುತ್ತೆ. ಸಮಾಜಘಾತಕರು ಅಂದ್ರೆ ಸಮಾಜಘಾತಕ ಅಂತ ಗೊತ್ತಾದ್ಮೇಲೆ ಅವ್ರು ನಾನ್ ನಾರಾಯಣ ಸ್ವಾಮಿ ಆ ತರ ತಪ್ಪು ಮಾಡಿದ್ರು ಕರಿಬೇಡಿ, ನಾವು ನಿಮ್ಮನಿಗೆ ತಲೆಬಾಗಿಸಿ ರೆಸ್ಪೆಕ್ಟ್ ಮಾಡ್ತೇವೆ. ಯಾಕೆಂದ್ರೆ ಈ ಸಂಸ್ಥೆ ನಮ್ಮ ಭಾಗದಲ್ಲಿ ನಡೀತಿರೋದು ನಮ್ಗೆ ಹೆಮ್ಮೆ ಇದೆ. ಕೆಲವು ಮನಸ್ತಾಪಗಳು ಬರ್ಬೋದು. ಒಂದ್ ಮನೆ ಗಂಡ ಹೆಂಡತಿಗೆ, ತಂದೆ ಮಕ್ಕಳಿಗೆ ಮನಸ್ತಾಪ ಬರುತ್ತೆ, ನಮ್ಗೆ ಬರದೇ ಇರೋದಿಲ್ಲ, ಬರ್ಬೋದು. ಆದ್ರೂ ನಿಮ್ ಬಗ್ಗೆ ಅಪಾರವಾದಂತ ಗೌರವ ನಂಬಿಕೆ ಇದೆ. ನಿಮ್ಮ ಮಾತನ್ನು ರೆಸ್ಪೆಕ್ಟ್ ಮಾಡಿದ್ವಿ. ನಾವು ನ್ಯಾಯಾಲಯದಲ್ಲಿ ಇದೆ. ಇವತ್ತು ಇಡೀ ಕುಟುಂಬಗಳು ಹಾಳಾಗೋಗಿದೆ. ಆ ಕಾಯಿಲೆ ಬರೆಸಿದಂತ ಕುಟುಂಬಗಳು, ಆ ಕಾಯಿಲೆ ಬಳಸ್ಕೊಂಡಂತ ಹೆಣ್ಮಗಳು ಜರ್ಜಿತ ಆಗೋಗಿದೆ. ಇವತ್ತು ಕಣ್ಣೀರು ಹಾಕುತ್ತೆ ತಾಯಿ ಮಕ್ಕಳೆಲ್ಲ ಬಂದು ನಮ್ಮ ಮನೆಯಲ್ಲಿ.
ನ್ಯಾಯಾಲಯದಲ್ಲಿ ಹೋಗಿ ನಿಂತಿದ್ದಾರೆ. ಬೇರೆ ಕಡೆ ಏನೋ ಬೇರೆ ಯಾರೋ ರಾಜಕೀಯ ಎದುರಾಳಿ ಮಾತಾಡೋದು ನೀವು ಕೇರ್ ಮಾಡಬೇಡಿ, ಕರೀರಿ. ನಿಮಗೆ ಸಾರ್ವಜನಿಕರು ಬಂದು ನಿಮ್ಮ ಬೆನ್ನಲ್ಲಿ ನಿಲ್ತಾರೆ. ಸೊ ಹಾಗಾಗಿ ನಾನು ಅನ್ಕೊಂಡಿದ್ದೆ ಬೇರೆ, ಹೇಳ್ತಿರೋದು ಬೇರೆ. ಯಾಕೆಂದ್ರೆ ಸೊ ಇದು ಈ ವಿಚಾರದಲ್ಲಿ ನಿಮಗೆ ಮನ್ಸು ನೋವಾಗಿದ್ರೆ ನಾನು ನಿಮ್ಮ ಹತ್ರ ಕ್ಷಮೆಯನ್ನು ಕೋರ್ತೀನಿ. ಬಟ್ ನಮ್ಮ ಮನ್ಸು ನೋವಾಗಿರೋ, ನನ್ನ ಸಹಪಾಠಿ ಬದುಕು ಹಾಳಾಗಿರೋದ್ರಿಂದ, ನಮ್ಮ ಸಹಪಾಠಿಗಳ ಹತ್ರ ಆಗಿರೋದ್ರಿಂದ ನಾವು ಮಾತಾಡ್ಬೇಕಾಗಿ ಬಂತು, ಮಾತಾಡಿದೀವಿ. ನಿಮ್ ಜೊತೆ ಸದಾ ನಾವಿರ್ತೀವಿ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.